ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್, ನೀವು ನೋಡ್ತಾ ಇದ್ದೀರಾ Babujan MJ channel. Friend, ಇನ್ನೊಬ್ಬ ನಟಿ ಬಿಗ್ ಬಾಸ್ಗೆ ಬರ್ತಾರೆ ಅನ್ನೋದು ಎಲ್ಲ ಕಡೆ ಚರ್ಚೆ ಆಗ್ತಾಯಿದೆ. ಇವರು ಸೆಲೆಕ್ಟ್ ಆಗಿದ್ದಾರೋ ಇಲ್ಲ ಅನ್ನೋದು ಕೂಡ ನನಗೆ ಕನ್ಫರ್ಮಾಗಿ ಗೊತ್ತಿಲ್ಲ. ಆದರೆ ಸೋಷಿಯಲ್ ಮೀಡ್ಯಾದಲ್ಲಿ ಇವರು ಒಂದು ಹೆಸರು ಕೇಳ್ಪಡ್ತಾ ಇದೆ, ಬಿಗ್ ಬಾಸ್ ಕನ್ನಡಕ್ಕೆ ಇವರು ಬರ್ತಾರೆ ಅಂತ. ಯಾರಪ್ಪ ಅಂದರೆ 2000 ಇಸ್ವಿಲಿ ಚಿತ್ರನಟದಲ್ಲಿ ಫೇಮಸ್ ಆಗಿರುವಂಥ ನಟಿ ಪ್ರೇಮ. ಪ್ರೇಮ ಅವರು ನಿಮಗೆ ಗೊತ್ತಿರುವಂಥ ಅನ್ಕೊತೀನಿ. ಪ್ರೇಮ ಅಂದರೆ ಗೊತ್ತಾಗಲ್ಲ, ಆದರೆ ಯಜಮಾನ ಮೂವೀಸ್ ನೋಡಿರ್ತಾರೆ ಫ್ರೆಂಡ್ ಪ್ರತಿಯೊಬ್ಬರು ಕೂಡ. ಯಜಮಾನ, ಕನಸುಗಾರ ಈ ಫಿಲಮ್ನಲ್ಲಿ ಹೀರೋಯಿನ್ ಆದ ಪ್ರೇಮ ಅವರು 2024 ಬಿಗ್ ಬಾಸ್ ಸೀಸನ್ 11ಕ್ಕೆ ಇವರು ಕೂಡ ಬರ್ತಾರೆ ಅನ್ನೋದು ಎಲ್ಲ ಕಡೆ ಚರ್ಚೆ ಆಗ್ತಾಯಿದೆ ಫ್ರೆಂಡ್. ಇವರು ಬಂದರೆ ಬಿಗ್ ಬಾಸ್ ಮನೆಗೆ ಸೀನಿಯರ್, ಆ ಸೀನಿಯರ್ ಪ್ಲೇಸಿಗೆ ಇವರು ಕರೆಕ್ಟ್ ಆಗಿದ್ದಾರೆ ಫ್ರೆಂಡ್. ಯಾಕಪ್ಪ ಅಂದರೆ ಹಿರಿಯ ನಟಿ, ಒಂದು ಮನೆಗೆ ಯಜಮಾನಿ, ಮೇನು ಒಬ್ಬ ಯಜಮಾನಿ ರೀತಿ ಬಿಗ್ ಬಾಸ್ ಮನೆಗೆ ಈ ಒಂದು ಕಂಟೆಸ್ಟೆಂಟ್ ಆಗಿ ಬಂದರೆ ಚೆನ್ನಾಗಿರುತ್ತೆ. ಇವರ ಸುದ್ದಿ ಆಲ್ರೆಡಿ ಸೆಲೆಕ್ಟ್ ಆಗಿದ್ದಾರೋ ಅನ್ನೋ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಇವರೊಂದು ವಿಷಯ ಹರಿದಾಡ್ತದೆ ಫ್ರೆಂಡ್. ಇದು ಕನ್ಫರ್ಮ್ ಆಗಿ ಇವರು ಸೆಲೆಕ್ಟ್ ಆಗಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ. ಸೆಲೆಕ್ಟ್ ಆಗ್ಬೋದು ಅಥವಾ ಆಗಲಿ ಇರ್ಬೋದು, ಆದರೆ ಚರ್ಚೆ ಆಗ್ತಾಯಿದೆ ಸೋಷಿಯಲ್ ಮೀಡಿಯಾದಲ್ಲಿ ಫ್ರೆಂಡ್. ಫೈನಲ್ ಆಗಿ ಗೊತ್ತಿಲ್ಲ ಫ್ರೆಂಡ್, ಫೈನಲ್ ಆಗಿ ಯಾರೂ ಕೂಡ ಫೈನಲ್ ಆಗಿಲ್ಲ. ಜಸ್ಟ್ ಏನಪ್ಪ ಅಂದರೆ ಒಂದು ಇವರು ಬರ್ಬೋದು, ಇವರು ಬರುವಂಥ ಸಾಧ್ಯತೆ ಸೋಷಿಯಲ್ ಮೀಡಿಯಾದಲ್ಲಿ ಇವರ ಒಂದು ಹೆಸರು ಟ್ರೆಂಡ್ ಆಗ್ತಾಯಿದೆ, ಬಿಗ್ ಬಾಸ್ ಕನ್ನಡಕ್ಕೆ ಹೋಗ್ತಾರೆ ಅನ್ನೋದು. ಈ ಒಂದು ವಿಷಯನ ತಿಳ್ಕೊಂಡು ಈ ಒಂದು ವಿಡಿಯೋದಲ್ಲಿ ಪ್ರೇಮ ಅವರು ಬಂದರೆ ಚೆನ್ನಾಗಿರುತ್ತೆ. ಹಾಗೆ ಇವರು ಪ್ಲೇಸಿಗೆ ಅಂದರೆ ಕರೆಕ್ಟಾಗಿ ಹಿರಿಯ ನಟಿ, ಈಗ ಶ್ರುತಿ ಬಂದಾಗ ಬಿಗ್ ಬಾಸ್ ಕನ್ನಡ ಅವ್ರು ಶ್ರುತಿ ಗೆದ್ದರು, ಯಾವುದೋ ಒಂದು ವಿಷಯದಲ್ಲಿ ಬಂದು ಅವರು ಕೂಡ ಗೆದ್ದರು. ಆ ಒಂದು ಪ್ಲೇಸಿಗೆ ಪ್ರೇಮ ಅವರು ಬರುವಂಥ ಚಾನ್ಸಸ್ ಇರುತ್ತೆ ಫ್ರೆಂಡ್. ನೋಡೋಣ ಫ್ರೆಂಡ್ ಏನಾಗುತ್ತೆ ಅಂತ. ಲಾಸ್ಟ್ ಇನ್ನೂ ಕೆಲವೇ ದಿನಗಳು ಬಾಕಿ ಇದೆ ಬಿಗ್ ಬಾಸ್ ಸ್ಟಾರ್ಟ್ ಆಗೋಕ್ಕೆ. ನೋಡೋಣ ಯಾರ್ಯಾರು ಸೆಲೆಕ್ಟ್ ಆಗ್ತಾರೆ ಅನ್ನೋದು ಕೂಡ ಇನ್ನೂ ಕುತೂಹಲ ಅಷ್ಟೇ. ಎಲ್ಲ ಸಿದ್ಧತೆ ಆಗಿದೆ, ಇನ್ನು ಕೆಲವೇ ದಿನಗಳಲ್ಲಿ ಗೊತ್ತಾಗುತ್ತೆ ಫ್ರೆಂಡ್. ನಿಮ್ಗೆ ಏನಿಸ್ತಂತ ಪ್ರೇಮ ಅವರು ಬಂದರೆ ಹೇಗಿರುತ್ತೆ ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಡಿಯೋ ಸಿಗೋಣ. Take care, bye.